ನಮಸ್ಕಾರ. ಈಗ ಎಲ್ರಿಗೂ ತಿಳಿದಂತೆ ಬೆಳಗಾವಿಯಲ್ಲಿ 22ನೇ ತಾರೀಕಿನಂದು ನಮ್ಮ ರಾಜ್ಯದ ಬಸ್ ಕಂಡಕ್ಟರ್ ಆದಂಥ ಮಹಾದೇವ್ ಅವರ ಮೇಲೆ ಮರಾಠಿಯವರ ದೌರ್ಜನ್ಯ ಏನು ನಡೆದಿದೆ, ಇದೆಲ್ಲ ತಮಗೆ ತಿಳಿದಿರುವಂಥದ್ದು. ನಮ್ಮ ರಾಜ್ಯದಲ್ಲಿ ಇರುವಂಥವರು ಕನ್ನಡ ಮಾತಾಡದೆ ಇನ್ಯಾವ ಭಾಷೆಯನ್ನು ಮಾತಾಡ್ತಾರೆ ರೀ ಮರಾಠಿಯವರೇ? ನೀವು ಇಲ್ಲಿ ಇದ್ದೀರಾ ಅಂದರೆ ನೀವು ಕನ್ನಡವನ್ನು ಮಾತಾಡಬೇಕು. ನೀವು ಅವ್ರ ಮೇಲೆ ಹಲ್ಲೆ ಮಾಡಿ ಅವರಿಗೆ ಧಮಕಿ ಹಾಕ್ತಿರೋದ್ರೆ ಏನ್ರಿ ಅರ್ಥ ಇದು? ಇದು ಮಹಾರಾಷ್ಟ್ರದಲ್ಲಿ ನಿಮ್ಮ ಮರಾಠಿ ಭಾಷೆಯನ್ನು ಹೇಗೆ ಪ್ರೇಮಿಸ್ತೀರೋ, ನೀವು ನಮ್ಮ ರಾಜ್ಯಕ್ಕೆ ಬಂದ ಮೇಲೆ ಇಲ್ಲಿಯ ಭಾಷೆಯನ್ನು ನೀವು ಪ್ರೀತಿಸಬೇಕು, ಬಳಸಬೇಕು. ಅದು ಬಿಟ್ಟು ನಮ್ಮ ರಾಜ್ಯದಲ್ಲಿ ನಮ್ಮ ರಾಜ್ಯ ಸರ್ಕಾರದ ಅಡಿಯಲ್ಲಿ ಕೆಲಸ ಮಾಡುವಂಥ ಒಬ್ಬ ನೌಕರನಿಗೆ ಕನ್ನಡ ಮಾತನಾಡಿದ್ದಕ್ಕೆ ದೌರ್ಜನ್ಯ ಮಾಡ್ತೀರಿ, ಅವನಿಗೆ ಹಲ್ಲೆ ಮಾಡ್ತೀರಿ ಅಂದರೆ ಏನ್ರಿ ಅರ್ಥ ಇದು? ನಿಮ್ಮ ಭಾಷೆ ಹೇಗೆ ನಿಮ್ಮ ಮಹಾರಾಷ್ಟ್ರದಲ್ಲಿ ಮುಖ್ಯನೋ, ಇಲ್ಲಿ ಕೂಡ ನಮ್ಮ ಭಾಷೆ ಮುಖ್ಯ. ಕನ್ನಡಿಗರು ತಾಳ್ಮೆಯಿಂದ ಇದ್ದಾರೆ ಅಂದ ಮಾತ್ರಕ್ಕೆ ಸುಮ್ಮನೆ ಇರ್ತೀವಿ ಅಂತ ಹೇಳಲ್ಲ. ಮುಂದಿನ ದಿನಗಳಲ್ಲಿ ಈ ಥರ ನಡೀದೇ ಇರೋ ಥರ ಆಗಬೇಕು. ಯಾಕಂದರೆ ಎರಡೂ ಸರ್ಕಾರಗಳು ಇದ್ರ ಬಗ್ಗೆ ಕ್ರಮ ತಗೊಂಡು ನಿಮ್ಮ ಗಡಿಯ ಭಾಗದಲ್ಲಿ ಯಾವ ರೀತಿ ನಿಮ್ಮ ಭಾಷೆಗೆ ಹೇಗೆ ಮಹತ್ವ ಇರುತ್ತೋ, ನಮ್ಮ ಭಾಷೆಗೂ ಅದೇ ರೀತಿ ಮಹತ್ವ ಇರುತ್ತೆ. ಈಗ ಜಿಲ್ಲಾಧಿಕಾರಿಗಳು ಹಾಗೆ ಎಲ್ಲ ಅಧಿಕಾರಿಗಳು ಕೂಡ ಇದ್ರ ಬಗ್ಗೆ ನಿಗಾವನ್ನು ವಹಿಸ್ಬೇಕು. ಇನ್ನು ಮುಂದೆ ಈ ರೀತಿ ತಪ್ಪುಗಳು ಎಲ್ಲೂ ಆಗಬಾರ್ದು. ಮುಂದಿನ ದಿನಗಳಲ್ಲಿ ಇನ್ನು ಬೇರೆ ಜಿಲ್ಲೆಗಳಲ್ಲಿ, ಗಡಿ ಭಾಗದಲ್ಲೂ ಇದೇ ಥರ ನಡೆಯುತ್ತೆ. ಆ ಕಾರಣದಿಂದ ನೀವು ನಮ್ಮ ರಾಜ್ಯದಲ್ಲಿ ಏನಿದ್ದೀರಿ, ಅವರಿಗೆ ಫಸ್ಟು ಕನ್ನಡ ಕಲಿಸುವಂಥ ಕಾರ್ಯಕ್ರಮವನ್ನು ಮಾಡಿ. ಯಾವುದೇ ಜಿಲ್ಲೆಯ ಗಡಿ ಭಾಗ ಆಗಿರ್ಬೋದು, ಅಲ್ಲಿಯ ಅಧಿಕಾರಿಗಳಿಗೆ ಈ ಒತ್ತಾಯವನ್ನು ನಾವು ಮಾಡ್ತಾ ಇದ್ದೇವೆ. ನೀವು ಫಸ್ಟು ಹೊರಗಡೆಯಿಂದ ಏನು ಬಂದಿರ್ತಾರಲ್ಲ, ಅವರಿಗೆ ಕನ್ನಡದ ಬಗ್ಗೆ ಕಾಳಜಿ ಮತ್ತು ಪ್ರೀತಿ ಹುಟ್ಟುವ ಥರ ನಾವು ಕಾರ್ಯಕ್ರಮವನ್ನು ಮಾಡಿ. ಮುಂದಿನ ದಿನಗಳಲ್ಲಿ ಈ ಥರ ಯಾವುದು ಆಗಬಾರ್ದು. ಇನ್ನು ಮುಂದಾದರೆ ನಾವು ಕನ್ನಡಿಗರು ಉಗ್ರವಾದ ಹೋರಾಟವನ್ನು ಈಗಾಗಲೇ ಮಾಡ್ತಾ ಇದ್ದೀವಿ, ಇನ್ನು ಮುಂದೆನೂ ಕೂಡ ಮಾಡಬೇಕಾಗತ್ತೆ. ಹೊರ ರಾಜ್ಯದಿಂದ ಬಂದಂಥವರಿಗೆ ಎಚ್ಚರಿಕೆಯನ್ನು ಹೇಳ್ತಾ ಇದ್ದೀವಿ. ನೀವು ಮೊದಲು ಇಲ್ಲಿ ಅನ್ನ ತಿಂದು, ಇಲ್ಲಿಯ ನೀರು ಕುಡಿದು, ನೀವು ಇಲ್ಲಿಯ ಭಾಷೆ ಬಗ್ಗೆ ಮಾತ್ರ ನೀವು ದ್ವೇಷಿಸ್ತೀರಂದ್ರೆ ಏನ್ರಿ ಅರ್ಥ ಇದು? ಇನ್ನು ಮುಂದೆ ಈ ರೀತಿ ಆಗದೆ ಇರೋ ಥರ ನಡ್ಕೊಂಡ್ರೆ ಸರಿ. ಇನ್ನು ಮುಂದೆ ಇಲ್ಲ ಅಂದರೆ ನಮ್ಮ ಕನ್ನಡಿಗರು ಒಬ್ಬೊಬ್ಬ ಮನೆಯಲ್ಲೂ ಎದ್ದು ಬಂದರೆ ನೀವು ನಿಮ್ಮ ರಾಜ್ಯಕ್ಕೆ ಓಡಬೇಕಾಗತ್ತೆ ಅಂತ ಹೇಳ್ತಾ ನಾವು ನಾಡದೇವಿ ಜನಪರ ವೇದಿಕೆ ವತಿಯಿಂದ ಒತ್ತಾಯವನ್ನು ಮಾಡ್ತಾ ಇದ್ದೇವೆ ಸರ್ಕಾರಕ್ಕೆ ಕೂಡ ಮತ್ತು ಅಲ್ಲಿ ಅಧಿಕಾರಿಗಳಿಗೆ. ನಮಸ್ಕಾರ.